ದಿನಾಂಕ 12 ಆಗಸ್ಟ್ 2025 ಮಂಗಳವಾರದಂದು ಜಿಪಿಐ ಕಂಪನಿಯು ಪ್ಲಾಟ್ಫಾರ್ಮ್ ಹುಣಸೂರು 03ಗೆ ಸೇರುವ ಬೀಜಗನಹಳ್ಳಿ ಕ್ಲಸ್ಟರ್ ಉದ್ದೂರು ಗ್ರಾಮದಲ್ಲಿ ತಮ್ಮ ಕಂಪನಿಯಿಂದ ವಿತರಿಸಿರುವಂತಹ ಆಧುನಿಕ ತಂತ್ರಜ್ಞಾನ ಬಳಸಿ ತಯಾರಿಸಿರುವಂತಹ ತಂಬಾಕು ಎಲೆಗಳನ್ನು ಕಟ್ಟಲು ಬಳಸಲಾಗುವ ಉಪಕರಣಗಳ ಬಳಕೆ ಹೇಗೆ ಮಾಡುವುದು ಮತ್ತು ಅದರಿಂದ ಆಗುವಂತಹ ಅನುಕೂಲಗಳ ಬಗ್ಗೆ ರೈತರಿಗೆ ಉಪಯುಕ್ತ ಮಾಹಿತಿ ನೀಡಲು ಕಾರ್ಯಾಗಾರ ನಡೆಸಿದರು. ಈ ಕಾರ್ಯಾಗಾರದಲ್ಲಿ ಜಿಪಿಐನ ಸೀನಿಯರ್ ಸೂಪರ್ವೈಸರ್ ರಾಮಚಂದ್ರ ಹಾಗೂ ಸೂಪರ್ವೈಸರ್ ಗವಿಗೌಡ ಮತ್ತು ಕ್ಷೇತ್ರ ತಂತ್ರಜ್ಞರಾದ ನೀಲಶೆಟ್ಟಿ ಪ್ರದೀಪ್ ಹಾಗೂ ಉದ್ದೂರು ಗ್ರಾಮದ ರೈತರು ಉಪಸ್ಥಿತರಿದ್ದರು.
ಈ ದಿನ ಉದ್ದೂರು ಗ್ರಾಮದಲ್ಲಿ ಬೀಜಗನಹಳ್ಳಿ ಕ್ಲಸ್ಟರಲ್ಲಿ ನಾವು ಒಂದು ಹೊಸ ಪ್ರಯೋಗ ಮಾಡ್ಬೇಕು ಅನ್ಕೊಂಡು ಬಂದಿದ್ದೀವಿ. ಪ್ರಯೋಗ ಮಾಡೋದು ಏನು ಅಂದರೆ, ಯಾವ ರೀತಿ ಇವಾಗ ಮೊದಲು ನಾವು ಕರೆಕಡ್ಡಿಲಿ ಹೊಗೆ ಸೊಪ್ಪು ಯಾವ ಥರ ಸ್ಟಿಚಿಂಗ್ ಮಾಡ್ತಿದ್ದೋ, ಅದ್ರ ಬದಲಾಗಿ ನಾವು ಕ್ಲಿಪ್ಪಿಂಗ್ ಮಾಡಿದ್ರೆ ಯಾವ ಥರ ಉಳಿತಾಯ, ಏನು ಉಳಿತಾಯ ಆಗುತ್ತೆ ಅನ್ನೋ ಈ ಅನುಭವದ ಮೇಲೆ ಮಾಡ್ತಾಯಿದ್ದೀವಿ. ಇದರಿಂದ ನಮಗೆ ಬೆಸ್ಟಾಗಿ ಲೇಬರ್ ಕಮ್ಮಿ ಆಗುತ್ತೆ ಒಂದನೇದು. ಎರಡನೇದು, ಇವಾಗ ನಾವು ಮಾಡ್ತಿರೋದು ಸುತ್ತಲೂ ಇವಾಗ ಕಡ್ಡಿ, ಕರೆ ಕಡ್ಡಿ ಕಟ್ತಿದ್ದೋ, ಕರೆ ಕಡ್ಡಿಲಿ ನಮಗೆ ಆವಾಗ ಲೇಬರು ಜಾಸ್ತಿ ಟೈಮ್ ತಗೋತಿದ್ರು. ಒಂದು ಕರೆ ಕಡ್ಡಿ ಕಟ್ಟಬೇಕು, ಒಂದು ಸ್ಟಿಚಿಂಗ್ ಮಾಡಬೇಕು ಅಂದರೆ ಮಿನಿಮಮ್ ಅಂದರೆ 3ರಿಂದ 4 ನಿಮಿಷ ತಗೋತಿತ್ತು. ಬಟ್ ಸ್ಟಿಚಿಂಗ್ ಮಾಡಿದ್ರೆ ನಾವು 30 ಸೆಕೆಂಡ್ಸಿಂದ 1 ಮಿನಿಟ್ ಒಳಗಡೆ ಆಗ್ತೈತೆ ನಾವೇನೋ ಕ್ಲಿಪ್ಪಿಂಗ್ ಮಾಡೋದ್ರಿಂದ. ಅದರಿಂದ ನಾವು ರೈತರಿಗೆ ಉಪಯೋಗ ಆಗಲಿ ಅಂತ ಈ ದಿನ ಉದ್ದೂರು ಗ್ರಾಮದಲ್ಲಿ ಮಂಜು ಅವರ ಬ್ಯಾರನ್ ಹತ್ತಿರ ನಾವು ಇದನ್ನ ಪ್ರಯೋಗ ಮಾಡಿ ಯಾವ ರೀತಿ ಕ್ಯೂರಿಂಗ್ ಬರುತ್ತೆ ಅನ್ನೋದನ್ನು ನೋಡ್ತಾ ಇದ್ದೀವಿ. ನೋಡಿ, ಮುಂದೆ ಯಾವ ಥರ ಕ್ಯೂರಿಂಗ್ ಬರ್ತದೆ ಅಂತ ನೋಡ್ಬಿಟ್ಟು ಮತ್ತೆ ನಿಮಗೆ ಇದರ ಅಭಿಪ್ರಾಯವನ್ನು ತಿಳಿಸ್ತೀವಿ ನಾವು.
ನಮ್ಮ ಹೆಸರು ರಾಮಚಂದ್ರ ಅಂತೇಳಿ, GPI limited ಕಂಪ್ನಿಲಿ ನಾವು ಸೀನಿಯರ್ ಸೂಪರ್ವೈಸರ್ ಕೆಲಸ ಮಾಡ್ತಿದ್ದೀವಿ. ಈಗ ನಾವು ಇದು ಫಸ್ಟ್ ಉದ್ದೂರು ಗ್ರಾಮದಲ್ಲಿ ಇದನ್ನ ಪ್ರಯೋಗ ಮಾಡ್ತಿದ್ದೀವಿ. ಈಗ ಆಲ್ರೆಡಿ ನಾವು ಆಂಧ್ರದಲ್ಲಿ ಮಾಡಿದ್ದೀವಿ, ಸಕ್ಸಸ್ ಆಗಿದೆ. ಇಲ್ಲವೇ ಕರ್ನಾಟಕದಲ್ಲಿ ನಮ್ಮ ರೈತರಿಗೆ ಒಳ್ಳೆ ಹಣಕಾಸು ಉಳಿತಾಯ ಆಗಲಿ. ಮತ್ತು ಅದಕ್ಕೆ ಯಾಕೆಂದರೆ ಕೆಜಿಗೆ ಸುತ್ತಿ ದಾರ 100ರಿಂದ 120 ಕೆಜಿ ಇದೆ, 120 ರೂಪಾಯಿ ಇದೆ. ಅದು ನಮಗೆ ರೈತರಿಗೆ ಸೇವ್ ಆಗುತ್ತೆ. ಇದೇ ರೀತಿ ನಾವು ಕ್ಲಿಪ್ಸ್ ಮಾಡೋದ್ರಿಂದ ನಮಗೆ NTRM ಅಂತಿದೆ, 0 NTRM, NTRM ಸೇರೋದಿಲ್ಲ, ಸೇರ್ಪಡೆ ಆಗೋದಿಲ್ಲ. ಈಗ ದಾರ ಆಗಿ ದಾರದಿಂದ ಅದು ಪ್ಲಾಸ್ಟಿಕ್ ಇದಾಗಿ ಒಂದು ಅದು ತುಂಡು ತುಂಡಾಗಿ ಎಲ್ಲ ಆ ಹೊಗೆ ಸೊಪ್ಪಿಗೆ ಸೇರ್ಪಡೆ ಆಯ್ತಿತ್ತು ಅದು. ಈಗೇನಿವೆ NTRM, 0 NTRM ಈಗ ನಮ್ಗೆ ಬರ್ತಾಯಿದೆ ಈಗ.
ನನ್ನ ಹೆಸರು ಮಂಜು ಅಂತ. ನಾವು ಉದ್ದೂರು ಗ್ರಾಮ. ನಮ್ಮ TBG number 353119. ಮೊದಲು ನಾವು ಕರೆ ಕಡ್ಡಿ ತಗೊಂಡು ಸುತ್ತಲೆಲ್ಲ ಕಟ್ತಿದ್ದೋ. ಅವಾಗ ಏನಾಯ್ತಿತ್ತು ಅಂದರೆ, ಒಂದು 3ರಿಂದ 4 ನಿಮಿಷ ತಗೊಳ್ಳೋದು ಒಂದು ಕಡ್ಡಿಗೆ. ಅದರಿಂದ ಟೈಮನ್ನು ಸುಮಾರು ಉಳಿತಾಯ ಆಯ್ತದೆ ಇದರಿಂದ. ಆಮೇಲೆ ಮತ್ತೆ ದಾರದ್ದು ದುಡ್ಡು ಉಳೀತದೆ.
ಮತ್ತು ಆಮೇಲೆ ಟೈಮೆಲ್ಲ ಲೇಬರ್ ಒಂದು ಸ್ವಲ್ಪ ಕಡಿಮೆ ತಗೋತದೆ. ಆಮೇಲೆ ದಾರ ಕಟ್ಟಾಗಿ ಅದೆಲ್ಲ ಬೀಳ್ತಿತ್ತು, ಸೊಪ್ಪೆಲ್ಲ ಕೆಳಗಡೆ ವೇಸ್ಟ್ ಆಯ್ತಿತ್ತು. ಇದು ಆ ಥರ ಏನು ಆಗೋಲ್ಲ. ಇದರಲ್ಲಿ ಯಾವುದೋ ಕಟ್ಟಾಗಿ ಬೀಳಲ್ಲ, ಮತ್ತು ದಾರ ಕಟ್ಟಾಯಿತು ಅದು ಇದು ಅಂತ ಏನು, ಆಮೇಲೆ ನೆಲದಲ್ಲಿ ಎಳೆದಾಡೋದು ಇಲ್ಲ, ಯಾವುದೇ ಥರದ ವೇಸ್ಟೇಜ್ ಬರೋಲ್ಲ ಇದರಲ್ಲಿ. ಆಮೇಲೆ ನಮ್ಗೆ ಆದಷ್ಟು ಟೈಮ್ ಉಳಿತಾಯ ಆಯ್ತದೆ. ನೋಡ್ಬೇಕು ಇವಾಗ.
ಆಗ ಕಡ್ಡಿ ಬಿಚ್ಚೋಗ್ಲಿ ಬರೀ, ಈಗ ನಾವು ಕ್ಲಿಪ್ ಬಿಚ್ಬಿಡೋದು ಅಷ್ಟೇ, ನಾವು ಕಡ್ಡಿ ಊರೋಗಿಲ್ಲ.
ಹಾಂ,
ಅದರಿಂದ ಟೈಮ್ ಎಷ್ಟೈತೆ.
ಅವಾಗೆಲ್ಲ ದಿಂಡೆಲ್ಲ ಕಟ್ಟಾಯ್ತಿತ್ತು, ಅವಾಗೆಲ್ಲ ದಿಂಡು ಕಟ್ಟಾಯ್ತಿತ್ತು.
ಆಮೇಲೆ ದಿಂಡೆಲ್ಲ.
ಇವಾಗ ಏನು ಆ ಥರ ಆಗೋದಿಲ್ಲ ಅನಿಸುತ್ತೆ. ನೋಡೋದು ಇದೇ ಫಸ್ಟು ಇವಾಗ ಹಾಕಿದ್ದೀವಿ. ಬೆಂದಾದಮೇಲೆ ನೋಡೋದು ಅನುಭವ ಆಮೇಲೆ ಹಂಚ್ಕೊಳ್ಳೋಗಾಯ್ತು.